ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ayudhapooje ದಿನ. ಏ ಯಾಕೆ ಪುಟ್ಟಿ ಗಲಾಟೆ ಮಾಡೋದು? ಊರಿಂದ ಇವತ್ತು ಬಂದೆ, ಬಂದಿದ ತಕ್ಷಣ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದೀನಿ. ಇವತ್ತು ನಮ್ಮ ಮನೇಲಿ ಹಬ್ಬ. ಒಂದು ವೀಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಮಾರ್ನಮಿ ಹಬ್ಬ ಮಾಡಬೇಕಿತ್ತು ನಾವು ಅಂತ. ಆ ಹಬ್ಬನ ಇವತ್ತು ಮಾಡ್ತಾಯಿದ್ದೀವಿ. ಬಂದಿದ ತಕ್ಷಣ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀನಿ.
ಮನೆ ಮನೆ ಇಲ್ಲ. ಪೊಂಗಳಿ ಪೊಂಗಳಿ.
ಅತ್ತೆ ನೋಡಿ ತಿರ್ಗಾ.
ಹ್ಞೂ, ಮಾಡು ಮಾಡು ಮಾಡು. ಅಪ್ಪಾಜಿ ಮಾಡ್ತೈತಾ, ನೀನು ಮಾಡ್ತೀಯಾ?
ನೀನೇ ಮಾಡ್ಬಾ.
ಹ್ಞೂ.
ಕುಂಬಳಕೋಡಿ ಮಾಡಿ.
ಮಾಡಿ ಬೇಗ.
ಓ.
ಹ್ಞೂ ಬಾಬಾ. ಹ್ಞೂ ಬಾ ಬಾ, ಇದು ಕುಂಬಳಕಾಯಿ ಐತೆ ಅಷ್ಟೆ. ಹರಿ ಶಿವ, ಸೈಡಿಗೆ ಬಾ. ಹರಿ, ಹತ್ ಕೂತ್ಕೋ, ಹತ್ ಕೂರಿಸ್ರಿ ಅವನ್ನ. ಕೂತ್ಕೊಳ್ಳ ಹರಿ.
ಒಳಗೆ ನಿಲ್ಸೋದು ಆ ಗಾಡಿ ಗ್ರೌಂಡಾಗ ಇಳೀಲಿ.
ನಿಲ್ಸ್ ನಿಲ್ಸು. ನಗ ನಗ ನಗ.
ಹರಿ ಈ ಗಾಡಿ ಸೌಂಡ್ನ ಕಂಡಿಡ್ಕೊಂಬಿಟ್ಟವನೆ. ಕೆಳಗ್ ಬಂದ್ರೆ ಸಾಕು, ಅಮ್ಮ ಅಪ್ಪ ಅಪ್ಪ ಪೀ ಅಂತಾನೆ. ಇದು ಮೂರ್ದು, ಮೂರು ನಮ್ಮದು, ಇದು ಕೆಳಗಡೆ ಮನೆಯವ್ರದ್ದು. ಇದು car ಇಲ್ಲೇ ಹೊರಗೆ ಇರ್ತತೆ. ರಾಮ ಸೈಕಲ್ ಒಂದು ಒಳಕು. ರಾಮ ಸೈಕಲ್ ನಿಲ್ಸು ಒಳಿಕೆ ಪಾಪ, ಮಗಿಂದ ಮಾತ್ರ ಅಲ್ಲೇ ಬಿಟ್ಟಿದ್ದೀ. ಮೇಲೋದವನು. ಅವನ ಸ್ಟೈಲೆಲ್ಲ ನಿಲ್ಲಿಸ್ಬೇಕು ಅದನ್ನ. ಹರಿ ಬಾಯ್. ಆ ಬ್ಯಾಟ್ ಬೇರೆ ಇಟ್ಕೊಂಡು ಅವನ ಜೊತೆಗೆ ಆಯುಧ ಪೂಜೆಗೆ ಆಯುಧ ಇರಲಿ ಅಂತ. ನಿಲ್ಸು ಯಾಕೆ?
ನಮ್ಮನೇಲಿ ಆಯುಧಗಳು ಇರ್ತದೆ.
ಏನ?
ನಮ್ಮನೆಗೆ pooje ಮಾಡಿದ್ರೆ ಆಯುಧಗಳು ಸರಿ ಸರಿಯಾಗಿ ಆಯುಧಗಳಿದ್ವು.
ಹ್ಞೂ ಹ್ಞೂ, ಆ ಬ್ಯಾಟು ಇದು ಚಾಕು ಎಲ್ಲ ಇಕ್ಕಿ ಮಾಡ್ತೀವಿ.
ಅದೆಲ್ಲ ಅಲ್ಲ,
ನಾಳೆಗೆ ಮಾಡೋಣ ಬಾ.
ಚಾಕು ಚೂರಿ ಮುಚ್ಚು ಲಂಗು ಎಲ್ಲ ಇದ್ವು.
ಅದೇ ಅವೆಲ್ಲ ನಾಳೆ ಕಿಟ್ಟಿ ಮಾಡೋಣ. ದೇವ್ರ ಮನೆ ತುಂಬ ಇಕ್ಕಣ. ಯೂಟ್ಯೂಬಲ್ಲಿ ಹಾಕಿರ ಯಾರನ್ನ ಬರಲ್ವಾ ಮನೆಗೆ?
ಏನಕ್ಕೆ?
ಇವೆಲ್ಲ ಇಕ್ಕೊಂಡವ್ರ ಮನೆಗೆ ಅಂತ.
ಏನಕ್ಕೆ ಹೊಲದ ಕೆಲ್ಸಕ್ಕೆ ಇಕ್ಕಳೋದು, ಇನ್ನೇನಕ್ಕೆ ಇಕ್ಕತ್ತಾರೆ?
ನಾವಿಬ್ರು ಮಾತಾಡೋದು ನೋಡ್ಕೊಂಡು ಯಾರನ್ನ ಏನೇನು ಇಕ್ಕೊಂಡವ್ರಪ್ಪ ಗಂಡ ಯಾವ್ದು ರೌಡಿ ಇರ್ಬೇಕು ಅಂತ ಅನ್ಕೊಳಲ್ವಾ?
ಆ ನೋಡಿ ಹಂಗೆ ನಿಲ್ಸೋರು ಇವರು ಹೋಗೋದಿಲ್ಲ.
ಅವರು ಇವಾಗ ಮಾಡ್ತಾವ್ರೆ ಟ್ರ್ಯಾಕ್ಟ್ರು ಬೈಕು. ಎಲ್ಲಿಗೆ ಈಗ ಅಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತನಾ?
ಒಂದು ರೌಂಡ್ ಹಾಕೊಂಬಂದು ಅಲ್ಲಿ ನಿಲ್ಸಕ್ಕೆ ಅವ್ರ ಗಾಡಿ ತೆಗಿತಾರೆ ಈಗ ಹೇಳಿದ್ದು ಮೇಲ್ಗಡೆ ಮನೆ.
ನಾನು ಹಂಗಾರೆ ಹೋಗ್ತೀನಿ ಮೇಲೆ, ನನಗೆ ಕೆಲಸವೇ. ನಿನ್ನ ಗಾಡಿ ನಿಲ್ಸೋರ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಹರೀಶಿವ ಬಾಯ್,
ಕುಚ್ಚಿ ಕುಚ್ಚಿ
ರೆಡಿಯಾಗಿ ಬಾಯ್. ಈಗ ಅಜ್ಜಿ ತಾತಂಗೆ pooje ಮಾಡೋಣ.
ಅಲ್ಲ, ಒಂದು ರೌಂಡ್ ಹಾಕೊಂಡ್ ಬರ್ತೀನಿ, ಬರೋದು ನಿಲ್ಸೋರು. ಅಂತ ನಂಗೆ ಕಲಿಸ್ರಿ, ಅರ್ಥ ಆಗಿಲ್ಲ ಅಂದ್ರೆ ಅಂತಾರೆ.
ತಾತ ಅವ್ರಿಗೆ ಡೈರೆಕ್ಷನ್ ಹೇಳ್ತಾ ಇತ್ ಕಣ, ಪಾರ್ಕಿಂಗ್ ಮಾಡಿಸ್ತಾ ಇತ್ತು ತಾತ ಅವ್ರಿಗೆ. ನಡಿ ಮೇಲಕ್ಕೆ ಅಲ್ಲೋಡು, ಎಲ್ಲಿಗೆ ಬರುತ್ ಬಾ ತಾತ. ಹರಿ ತಾತ ಬರುತ್ ಬಾ, ಕರ್ಕೊಂಡು ಹತ್ತಪ್ಪ ಅವನ್ನ.
ತಾತ ಈ ಥರದ್ದೇನ ಪಂಚೆ ಉಟ್ಕೊಂತಿದ್ದು ಚೆಕ್ಸ್ ಚೆಕ್ಸ್ದು ಪ್ಲೈನ್ ಕಲರ.
ಬಿಳಿದನ
ಈ ಪಂಚನೆ ಉಟ್ಕೊಂತಿರ್ಲಿಲ್ಲ.
ಪಟಾಪಟಿ ಚಡ್ಡಿನ
ನಿಕ್ಕರು, ಕಾಕಿ ನಿಕ್ಕರು.
ಯಾವ್ದನ್ ಫಂಕ್ಷನ್ಗೆ ಮದ್ವೆಗೆ
ಇಲ್ಲ, ಆವಾಗಲೂ ಯಾವ ಫಂಕ್ಷನ್ಗೂ ಹೋಗ್ತಾನೂ ಇಲ್ಲ.
ಚಡ್ಡಿಗೆ ಬರೋದಾ? ಅವಾಗಲೂ ಚಡ್ಡಿಗೆ ಬರೋದಾ?
ಏ ಎಲ್ಲಿ?
ದನ ಕರ ಅಂತ ಅವೆಲ್ಲ ಓದ್ತಿರ್ಲಿಲ್ವನ?
ಎಲ್ಲೂ ಹೋಗ್ತಿರ್ಲಿಲ್ಲ.
ಅಲ್ಲ, ನಮ್ಮ ಮದ್ವೆಗೆ.
ಓ, ಏನೋ ಒಂದು ಯಾರೋ ಒಂದು ಪಂಚೆ ಕಟ್ಟಿದ್ರು ಅನ್ನಿಸ್ತದೆ.
ಅವಾಗೆಲ್ಲ
ಒಂದ್ ಪಂಚೆ ಕಟ್ಕೊಂಡಿದ್ದು ಹೇಳು ಏನೋ.
ಪಂಚೆ ಕಟ್ಕೊಂಡಿತ್ತು. ಇವ್ರು ಯಾರೋ ತೆಂಗಿನಕಾಯಿ ಒಂದಷ್ಟು ಕೊಟ್ಬಿಟ್ರು. ಆ ಪಂಚೆ ಒಳಕ್ಕೆ ಪಂಚೆ ಬಿಚ್ಚಿ ತೆಂಗಿನಕಾಯಿಗಳನ್ನ ಪಂಚೆ ಒಳಕ್ಕೆ ಕಟ್ಕೊಂಡು ಎದೆ ಮೇಲೆ ಹಾಕ್ಕೊಂಡು ಹೋಗ್ತಿತ್ತು. ನಾನು ಇದು ಯಾ
ನೀನಂತೂ ರೆಗಿ ರೆಗಿ ಬೀಳ್ತಿದ್ದೆ ತಾತ.
ಎಲ್ಲರ ಮನೇಲಿ ಅಜ್ಜಿ ತಾತವ್ರಿಗೆ ಏನೇನು ಇಷ್ಟ ಅದೆಲ್ಲ ಇಟ್ಬಿಟ್ಟು pooje ಮಾಡ್ತಾರೆ. ನಮ್ಮ ಮನೇಲಿ ಆ ಥರ ಏನಿಲ್ಲ. ಯಾಕಂದರೆ ಇವ್ರ ತಾತಂಗೆ ಯಾವ ಅಭ್ಯಾಸನೂ ಇರಲಿಲ್ಲ. ಬೀಡಿ ಕುಡಿಯೋದು ಇನ್ನೊಂದು ಮತ್ತೊಂದು ಆ ಥರದ್ದು ಏನು ಅಭ್ಯಾಸ ಇರಲಿಲ್ಲ. ಅವ್ರ ಅಜ್ಜಿ ಎಲೆ ಅಡಿಕೆ ಹಾಕೊಳ್ಳೋದಂತೆ, ಹಾಗಾಗಿ ಎಲೆ ಅಡಿಕೆ ಒಂದು ಇಡ್ತಿದ್ರು ಅಷ್ಟೇ.
ಸುಣ್ಣ
ಸುಣ್ಣ ಇಡ್ಬೇಕಾ?
ಮತ್ತೆ ಸುಣ್ಣ ಡಬ್ಬಿ ಇಟ್ಕೊಂಡಿದ್ದೆ.
ಆಯ್ತು, ಎಲ್ಲ ಇಲ್ಲ ಇಲ್ಲ, ಅದು ಅಡಿಕೆ ಡಬ್ಬ ಜೊತೆಗೆ ಇತ್ತು. ಸುಣ್ಣನ ಹಚ್ಚೋಣ ಸ್ವಲ್ಪ. ಡಬ್ಬನೇ ಇಡ್ಲ, ಹಚ್ಬಿಟ್ಟಿಡ್ಲ?
ಇಲ್ಲ ಬೇಡ ಬಿಡು, ಎಂದೂ ಇಟ್ಟಿಲ್ಲ, ಯಾರು ಸುಣ್ಣ ಇಡಲ್ಲ.
ಅದು ಮತ್ತೆ ಅರಿ ಯಾರದು ಯಾರದು? ಹಾ, ಅಜ್ಜಿನಾ? ಪಕ್ಕದಲ್ಲಿರೋದು? ಅಜ್ಜಿ ಪಕ್ಕ ಇರೋದು ತಾತ. ಯೋಗೇಶ್ ಅವರು ಕೆಂಡ ಮಾಡ್ತಾ ಇದ್ದಾರೆ. ಏನ್ ಇದು ಎಕ್ಸಾಸ್ಟ್ ಹಾಕೊಂಡು ಇಡೀ ಊದ್ಬೇಡ, ಎಕ್ಸಾಸ್ಟ್ ಫ್ಯಾನ್ ಆನ್ ಮಾಡ್ಕೊ, ಫ್ಯಾನ್ ಆನ್ ಮಾಡ್ಕೊಂಡು ಇಡೀ.
ಯಾರು ಇದು ಹೋಯ್ತಲ್ಲ. ಇನ್ನೊಂದು ಗಂಟೆ ಈ ಥರ ಕೊಡು ಹೋಗ್ಲಿ.
ರಾಮು ಅವನು ಅಳ್ತಾನೆ ನೀ.
ಅದ್ರೊಳಗೆ ಎಲ್ಲ ಇತ್ತು.
ಉಲ್ಟ ಪಲ್ಟ ಅಲ್ಲಾಡ್ತಾನೆ.
ಅದಕ್ಕೆ ಎಂಡ ಈ ಕಡೆ ಬರ್ರ.
ಜೆ ಜಿ ಅಂತೆ.
ಬಿಡೋನ್ ಕರ್ಪೂರ ಹಾಕೊಂಡು ಎಲ್ಲ ಬೆಳಗ್ರಿ.
ಮಂಗಳಾರತಿ ಮಾಡೋದಾ?
ಊದಿನ ಕಡೆ ಬೆಳಗ್ ಫಸ್ಟು.
ಅಲ್ಲಿವರೆಗೂ ಕರ್ಪೂರ ಇರಲ್ಲ ಅದು.
ನೀನು ಬೆಳಗು ಕೊಡು ತಾತನ ಕೈ ಗಂಟು.
ಇವನ್ ಕೈಲಿ ಹಾಕ್ಸು.
ಹೋಗಮ್ಮ, ನೀನು ಅವನಿಬ್ರು ಸರ್ ಮಾಡ್ರಿ.
ಓ ನಿಂಗೂನು ಕೆಳಗೆ ಇಕ್ಕರಮ್ಮ.
ಕೈ ಮುಗಿ.
ಸಾಂಬ್ರಾಣಿ ಹಾಕಿ ಕೈ ಮುಗಿ.
ಸ್ವಲ್ಪ ಹಂಗೆ ಎಸೆಯೋದು.
ಹಾಕು ಜಾಸ್ತಿ. ಹಾಂ, ಹಿಂಗೆ ಅಡ್ಬೀಳು.
ಬಗ್ಗ ಹಾಕ್ಬೇಕು.
ನಮಸ್ಕಾರ
ಹಿಂಗೆ ಹಿಂಗೆ ಮಾಡಿ ಹಾಕ್ಬೇಕು.
ಅಡ್ಬೀಳು ನಮ್ಸ್.
ಇಲ್ಲಿ ಇಟ್ಕೋ. ಅಲ್ಲಿ ಅಜ್ಜಿ ತಾತ ತೋರ್ಸೋಣ.
ನಿಧಾನ ನಿಧಾನ.
ಹೋಗು ತಾತಂಗೆ ಹೇಳು.
ಕೈ ಕೊಡು. ಹಿಂಗೆ ಮಾಡು. ಕೈ ಮುಗಿ, ದೇವ್ರಿಗೆ ಕೈ ಮುಗಿಯಪ್ಪ. ಮಾಮಿ ಕೈ ಮುಗಿ. ಬಿಡು, ಕೈ ಬಿಡು, ಮಾಡ್ತೀನಿ ಮಾಡ್ತೇನೆ.
ನಮಸ್ಕಾರ ಮಾಡು. ಕೆಳಕ್ಕೆ ಕೆಳಗೆ ಅಡ್ಬಿಡು.
ನಮಸ್ಕಾರ ಮಾಡ್ಕೊ, ಅಡ್ಬಿಡು ಅಡ್ಬಿಡಮ್ಮ. ಸರಿ, ನಮಸ್ಕಾರ ಮಾಡ್ಕೊ.
ಅಲ್ಲಿ ತಾತನ್ ಥರ ನೀನು ಅಡ್ಬಿಡು.
ಹ್ಞೂ.
ಪುಟ್ಟಿ, ಅಕ್ಷರ.
ಫೋನ್ಗೇನು ಸಿಕ್ಕೈತೆ ನಾವು. ಬಾಗ್ಲೇನು ಹಾಕ್ಬೇಡ.
ಹಾಕ್ಬೇಕು.
ಹೌದಾ?
ಹಾಕು ಬಾಗ್ಲು.
ನಿಮ್ಮ
ಸು ಫ್ರಮ್ ಸೋಲ್ ಐತಲ್ಲ, ಹಂಗೆ ಬಾಗ್ಲಾಕ್ಬಿಟ್ಟು ಆಚೆ ನಿಂತ್ಕೊಳ್ಳೋದು.
ಅರೆ, ಅದೇಂಗ್ ಬರ್ತಾರೆ ಇಲ್ಲಿ? ಅದೇಂಗ ಬರ್ತಾರೆ ಇಲ್ಲಿ?
ಏಯ್,
ಆ ಫಿಲಮಲ್ಲಿ ಹೋದಂಗೆ ಹೋಗ್ತಾವಳೆ ಹೇಳ ಮಧ್ಯಕ್ಕೆ.
ಹೋಗಂಗಿಲ್ಲ.
ಯಾಕ?
ಅಜ್ಜಿ ತಾತ ಎಲ್ಲ ಒಂದು ಊಟ ಮಾಡ್ತಾ ಇರ್ತಾರೆ.
ಅವಳು ಯಾವತ್ತು ಬೇಡ ಅಂತೀವೋ ಅದನ್ನ ಮಾಡಕ್ ಹೋಗ್ತಾಳೆ.
ಅಮ್ಮ, ಅದೇ ಇದು ಒಳ್ಳೆಯ ಬರ್ತಾರೆ ಎಲ್ಲ ಲಾಕ್ ಆಗಿದ್ರ.
ಅವರು
ಆಲ್ರೆಡಿ ಬಂದಿರ್ತಾರಲ್ಲಿ.
ಇದು ಕನಿಷ್ಠ ಕಟ್ಟಿರೋದು.
ನಮ್ಮ ಕನ್ನಡ ಆಗಿದ್ರೆ ಹೊರಗಡೆ ಬರ್ಬೋದಾ? ಗೊತ್ತಾಗಲ್ಲ.
ಯಾರು ಇವ್ರದೇ ವಾಯ್ಸ್ ಆಯ್ತು ಬರೀ.
ಅಜ್ಜಿ ತಾತ.
ಆಯ್ ಬರ್ರ, ಏ ಅಜ್ಜಿ ತಾತ ಊಟ ಮಾಡೋರಿಲ್ಲ ನೋಡೋಣ ಬರ್ರಿ.
ಕಟ್ಟಿರೋದು ಯಾಕೆ? ಇದು ಯಾರಿದು?
ಅಯ್ಯಪ್ಪ, ಈ ಚಪ್ಲಿ ಚಪ್ಲಿ ಜಗಳ ನಡೀತೈತಿ ಇಲ್ಲಿ.
ಪೂರ್ತಿ.
ಮಾಡು.
ಬೆಳಬೆಳಗ್ಗೆ ತೆಗಿಬೇಡಿ.
ಹ್ಞೂ, ಆಯ್ತು.
ಸ್ವಲ್ಪ ತಿಳಿ ಸಾರು.
ಅಮ್ಮ, ನಂದು.
ಏನಮ್ಮ?
ನಂದು.
ಅಲ್ಲೇ ಐತ ಸಾರು?
ಅಲ್ಲೇ ಐತೆ, ಅಡುಗೆ ಮನೆಗೈತೆ. ಹರಿ, ಏನು ತಿಂತಿದ್ಯಾ ಮಗನೇ? ಹರಿ, ಊಟ ಎಲ್ಲ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಮಲಗ್ತಾ ಇದ್ದೀನಿ ಈಗ. ನಾಳೆ ಹೋಗಿ ಅಲ್ಲಿ ಮನೆಯಲ್ಲಿ pooje ಮಾಡಬೇಕು ಪುಟ್ಟಿ ಸೈಕಲ್ಗೆ, ಹರಿ ಗಾಡಿಗೆ. ಪುಟ್ಟಿ ಸೈಕಲಿಗೆ pooje ಮಾಡಿಲ್ಲ ಅಂದರು ಹರಿ ಗಾಡಿಗೆ pooje ಮಾಡಬೇಕು.
ನಾಳೆ ಲೇಟ್ ಆಗ್ಬೋದು,
ಏಕೆ?
ಬಿಲ್ಡಿಂಗ್ ಹತ್ರ ಹೋಗ್ಬೋದು.
ಹೌದಾ, ಸರಿ.
ಹ್ಞೂ.
ನಾಳೆ ಆಗಿಲ್ಲ ಅಂದರೆ ಯಾವತ್ತಾಗುತ್ತೋ ಅವತ್ತು ಮಾಡೋದು, ಇಲ್ಲ ಆಗಲಿಲ್ಲ ಅಂದರೆ ದೀಪಾವಳಿಗೆ ಮಾಡೋದಷ್ಟೆ. ನಾಳೆ Kantara release, first day first show ಕರ್ಕೊಂಡು ಹೋಗ್ತೀನಿ ಅಂದಿದ್ದಲ್ಲ.
ನಾನಾ ಯಾವಾಗ ಹೇಳಿದ್ದೆ?
ಹ್ಞೂ, ವಿಡಿಯೋ ಇದೆ, ವಿಡಿಯೋ ಇದೆ. ಇದಕ್ಕೆ ಹೋಗಿದ್ವಲ್ಲ ಕೂಲಿಯಿಂದ ಬಂದಾಗ ನಾನು ಹೇಳಲಿಲ್ವಾ?
ನಂಗೆ ನೆನ್ನೆನೇ ಗೊತ್ತಾಗಿದ್ದು ನಾಳೆ ರಿಲೀಸು ಅಂತ.
ಹೋಗ್ಲಿ, ಫಸ್ಟ್ ಡೇ ಫಸ್ಟ್ ಶೋ ಬೇಡ, ಯಾವಾಗ ಟಿಕೆಟ್ ಸಿಗುತ್ತೋ ಅವಾಗಲೇ ಕರ್ಕೊಂಡೋಗು.
ಸರಿ, ಇವಾಗಿನ ಈ ಕಡೆ ನಿಲ್ಲಿಸು.
ಹ್ಞೂ ಸರಿ ಆಯಿತು.
250 ರೂಪಾಯಿ ಅಂತ ಟಿಕೆಟ್ ಏನೋ ಅದು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಪ್ಪ, 250 ರೂಪಾಯಿ ಟಿಕೆಟ್ ಅಂತ.
250, 2,500 ನನಗೆ ಒಟ್ಟಿನ ಕಾಂತಾರ ಫಿಲಮಿಗೆ ಕರ್ಕೊಂಡೋಗು ಅಷ್ಟೇ.
ಕರ್ಕೊಂಡು ಹೋದೆ ಹೋಗ್ತೀನಿ, ಥಿಯೇಟ್ರ್ ಫ್ರೀ ಆಗಿರಲಿ.
ಅದು ಯಾವಾಗ ಸಿಗುತ್ತೆ ನೋಡಿ, ಇವಾಗ ಬುಕ್ ಮಾಡಿರಿ, ಇನ್ನೊಂದು ವಾರಕ್ಕೆ ಸಿಗುತ್ತೆ.
ಸರಿ, ಇನ್ನು ಎತ್ತಾಕು. Good night.
ಅದಕ್ಕೂ ಮುಂಚೆನೇ ಸಿಗುತ್ತೆ, ಆದರೆ ನಮಗೆ ಬೇಕಾಗಿರೋ ಸೀಟ್ ಸಿಗೋಲ್ಲ. ಫುಲ್ ಮುಂದೆ ಇರುತ್ತೆ ಎಲ್ಲ, ಆಗಲೇ ಸೆಲೆಕ್ಟಾಗಿ ಉಳಿದಿರೋ ಸೀಟ್ಗಳು ಸಿಗುತ್ತೆ. ನೋಡೋದು ನೋಡ್ತೀವಿ, ಒಂದೆರಡು ದಿನ ಕಾದಿ ಒಳ್ಳೆ ಕಡೆ ಕುತ್ಕೊಂಡೆ ನೋಡೋಣ ಅಂತ. ಅಲ್ಲಪ್ಪ,
ನೋಡೋಣ ಅಂತ.
ನೋಡೋಣ ಅಂತ. ಯಾಕೆ ಅದೇ ದೇವಸ್ಥಾನ ಇದೀ?
ಸರಿ, ನಾಲ್ಕು ಈ ಕಡೆ.
ಏ ಇರು. ಇಷ್ಟೇ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.